Hi friends, ಎಲ್ರಿಗೂ ನಮಸ್ಕಾರ. Welcome to flavours of Karnataka. Idli ಮಾಡಬೇಕು ಅಂದರೆ ಎಷ್ಟೆಲ್ಲ ಪ್ರೊಸೀಜರ್ ಇರುತ್ತೆ ಅಲ್ವಾ? ಅಕ್ಕಿ ಬೇಳೆನ ನೆನೆಸ್ಬೇಕು, ರುಬ್ಬಬೇಕು, ರಾತ್ರಿನೇ ನೆನೆ ಇಟ್ಟು ಬೆಳಿಗ್ಗೆ ಇಡ್ಲಿನ ಮಾಡ್ಕೋಬೇಕು. ಆದರೆ ನಾನಿವತ್ತು ತೋರಿಸ್ತಾ ಇರೋ ಇಡ್ಲಿ ಇನ್ಸ್ಟೆಂಟಾಗಿ ಒಂದು ಎರಡೇ ಪದಾರ್ಥನ ಉಪಯೋಗಿಸ್ಕೊಂಡು ತುಂಬ ಬೇಗನೆ, ಅಂದರೆ ಒಂದು 10ರಿಂದ 15 ನಿಮಿಷದಲ್ಲಿ ಇಡ್ಲಿನ ಮಾಡ್ಕೊಬೋದು. ಹಾಗೆ ಇಡ್ಲಿ ತುಂಬಾ ಸಾಫ್ಟಾಗಿರುತ್ತೆ. ಹಾಗಿದ್ರೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಈ ರೀತಿ ಒಂದು ಬಟ್ಲನ್ನ ತೊಗೊಂಡಿದ್ದೀನಿ ಅಥವಾ ಒಂದು ಚಿಕ್ಕ ಪಾತ್ರೆನ ತೊಗೊಳ್ಳಿ. ಅದಕ್ಕೆ 1 ಕಪ್ಪಷ್ಟು ನಾನು ಅವಲಕ್ಕಿನ ತೊಗೋತಾ ಇದ್ದೀನಿ. ನೀವು ಗಟ್ಟಿ ಅವಲಕ್ಕಿನಾದರೂ ತೊಗೋಬೋದು ಅಥವಾ ತೆಳು ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ, ಯಾವ ಅವಲಕ್ಕಿ ಬೇಕಾದರೂ ತೊಗೋಬೋದು. 1 ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಈಗ 1 ಕಪ್ ಅವಲಕ್ಕಿನಲ್ಲಿ ಒಂದು 10ರಿಂದ 15 ಇಡ್ಲಿ ರೆಡಿಯಾಗುತ್ತೆ. ನಿಮಗೆ ಜಾಸ್ತಿ ಬೇಕಂದರೆ 2 ಕಪ್ಪು ಅವಲಕ್ಕಿನ ತೊಗೊಳ್ಳಿ. 1 ಕಪ್ ಅವಲಕ್ಕಿಗೆ ನಾನು ಒಂದು 3/4 ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ. 2 ಕಪ್ ತೊಗೊಂಡ್ರೆ 1.5 ಕಪ್ಪಷ್ಟು ರವೆನ ತೊಗೊಳ್ಳಿ. ನೋಡಿ, ಇವಾಗ 3/4 ಕಪ್ಪು ಇದು ನಾರ್ಮಲ್ಲಾಗೆ ಉಪ್ಪಿಟ್ಟು ಮಾಡುವಂಥ ರವೆ, ಅಂದರೆ ಉಪ್ಮಾ ರವೆ ಅಥವಾ ಬಿಳಿ ರವೆ ಅಂತ ಏನು ಹೇಳ್ತಾರೆ ಅದು. ಇದಾದಮೇಲೆ ನೋಡಿ, ಇದು ಎರಡನ್ನೂ ಪದಾರ್ಥನ ಸೇರಿಸ್ಕೊಂಡು ಇದಕ್ಕೆ ಹುಳಿ ಬರದೇ ಇರೋವಂಥ ಗಟ್ಟಿ ಮೊಸರನ್ನ ಸೇರಿಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹುಳಿ ಮೊಸರು ಮಜ್ಜಿಗೆ ಹಾಕಬಾರ್ದು. ಗಟ್ಟಿ ಮೊಸರು, ಫ್ರೆಶ್ ಆಗಿರುವಂಥ ಮೊಸರನ್ನ 1 ಕಪ್ವರೆಗೂ ಸೇರಿಸ್ಬೋದು. ಈ ರೀತಿ ಸೇರಿಸಿದ್ದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದು ಸ್ವಲ್ಪ ನೆನಿಬೇಕು, ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫಸ್ಟೇನೆ ಮೊಸರಲ್ಲಿ. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದಾಯಿತು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಇದು ಕಂಪ್ಲೀಟಾಗಿ ಮುಳುಗಬೇಕು. ಇದನ್ನು ತುಂಬ ಬೇಗನೆ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ, ಹಾಗಾಗಿ ಇದು ಮುಳುಗುವಷ್ಟು ನೀರನ್ನ ಸೇರಿಸ್ಬೇಕಾಗುತ್ತೆ. ನಾನು 1ರಿಂದ 1.5 ಕಪ್ಪಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ನೆನಿಲಿಕ್ಕೆ ಒಂದು ಕಾಲು ಗಂಟೆನಾದರೂ ಬಿಡಬೇಕಾಗುತ್ತೆ ಅಥವಾ 10 ನಿಮಿಷದವರೆಗೂನಾದರೂ, ಮಿನಿಮಮ್ ಅಂದರೂ 10 ನಿಮಿಷ ಬಿಡಬೇಕಾಗುತ್ತೆ. ಇದು ಚೆನ್ನಾಗಿ ನೆನ್ಕೊಂಡಷ್ಟು ಇಡ್ಲಿ ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ನೀರನ್ನ ಸೇರಿಸಿ ನಾನು ಒಂದು 10 ನಿಮಿಷ ನೆನೆಲಿಕ್ಕೆ ಬಿಡ್ತಾಯಿದ್ದೀನಿ. ಈಗ 10 ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು ನಾವು ಹಾಕಿರೋ ನೀರು ಸ್ವಲ್ಪ ಕೂಡ ಇಲ್ಲ. ಹಾಗೆ ಅವಲಕ್ಕಿ ಮತ್ತು ರವೆ ಎರಡು ಕಂಪ್ಲೀಟಾಗಿ ನೀರನ್ನ ಹೀರ್ಕೊಂಡಿದೆ, ಸ್ವಲ್ಪ ಕೂಡ ನೀರು ಉಳ್ಕೊಂಡಿಲ್ಲ. ಅಷ್ಟು ನಾವು ಹಾಕಿರೋ ನೀರನ್ನೆಲ್ಲ ಇದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ, ಹೀರ್ಕೊಂಡಿದೆ. ಈಗ ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಇದನ್ನು ರುಬ್ಕೊಳ್ಳೋಣ. ಇಡ್ಲಿ ಹಿಟ್ಟಿನ ಅದಕ್ಕೆ ನಾವು ನೈಸಾಗೆ ರುಬ್ಕೋಬೇಕಾಗತ್ತೆ, ಅಥವಾ ಸ್ವಲ್ಪ ತರಿ ತರಿಯಾಗಿ ಬೇಕಂದರೆ ಆ ಥರ ಕೂಡ ರುಬ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ಮಾಗೆ, ತರಿ ತರಿನೂ ಇಲ್ಲ ಅಥವಾ ನೈಸಾಗೂ ಇಲ್ಲ, ಮೀಡಿಯಮ್ಮಾಗೆ ರುಬ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾವು ಚೆನ್ನಾಗೆ ಇಡ್ಲಿ ಹಿಟ್ಟಿನ ಅದಕ್ಕೆ ರುಬ್ಕೋಬೇಕಾಗತ್ತೆ. ನೋಡಿಲಿ, ನಾನು ಅದೇ ಬಟ್ಲನ್ನ ತೊಳ್ಕೊಂಡು ನೀರನ್ನ ಸೇರಿಸ್ಕೊತಾ ಇದ್ದೀನಿ.
ನೋಡಿ, ಈಗ ಇಡ್ಲಿ ಹಿಟ್ಟು ರೆಡಿಯಾಗಿದೆ. ಈಗ ರುಬ್ಕೊಂಡು ಬಂದಿದ್ದೀನಿ. ಈ ಅದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾವು ಇನ್ಸ್ಟೆಂಟಾಗೆ ಮಾಡಬೇಕಾದ್ರೆ ಈ ಎರಡು ಪದಾರ್ಥ ಇದ್ದರೆ ಸಾಕು, ತುಂಬ ಬೇಗನೆ ಮಾಡ್ಕೋಬೋದು. ನಾನಿವಾಗ ಇದನ್ನು ಒಂದು ಬಟ್ಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನಾವು ಇದರಲ್ಲಿ ದೋಸೆ ಕೂಡ ಮಾಡ್ಕೋಬೋದು, ಹಾಗೆ ಇನ್ಸ್ಟೆಂಟ್ ಇಡ್ಲಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾವು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಯೂಸ್ ಮಾಡ್ತಾ ಇದ್ದೀನಿ. ಅಡುಗೆ ಸೋಡಾ ಇಷ್ಟ ಇಲ್ಲ ಅಂದರೆ ನೀವು ಈನೋ ಸಾಲ್ಟ್ ಕೂಡ ಸೇರಿಸ್ಕೋಬೋದು. ಈನೋ ಇಲ್ಲ ಅಂದರೆ ಸ್ವಲ್ಪ ಅಡುಗೆ ಸೋಡಾನೇ ಸೇರಿಸ್ಕೊಂಡು ಮಾಡ್ಕೊಳ್ಳಿ, ಅಥವಾ ಕೆಲವರು ಸೋಡಾನ ತಿನ್ನಲ್ಲ ಅನ್ನೋರು ಈನೋ ಸಾಲ್ಟ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನು ಸೋಡಾನ ಆ್ಯಕ್ಟಿವೇಟ್ ಮಾಡಿಕೊಂಡು ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ನಿಮಗೆ ಟೈಮ್ ಇತ್ತಂದರೆ ಒಂದು 10ರಿಂದ 15 ನಿಮಿಷ ನೆನೆಲಿಕ್ಕೆ ಬಿಟ್ಟರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ನನಗೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಒಂದು 10 ನಿಮಿಷಕ್ಕೆಲ್ಲ ನಾನು ನೆನೆ ಇಟ್ಟಿದ್ದು ಸಾಕಾಗಿದೆ. ನಾವು ಚಟ್ನಿ ಅಥವಾ ಸಾಂಬಾರು ಏನಾದರೂ ಮಾಡ್ಕೊಳ್ಳೋ ಟೈಮ್ಗೆ ಇದು ಚೆನ್ನಾಗಿ ಅರಳ್ಕೊಂಡಿರುತ್ತೆ. ಅವಲಕ್ಕಿ ಹಾಕಿರೋದ್ರಿಂದ ತುಂಬ ಬೇಗನೆ ಉಬ್ಬಿ ಕೂಡ ಬರುತ್ತೆ. ಸ್ವಲ್ಪ ಒಂದು 10ರಿಂದ 15 ನಿಮಿಷಕ್ಕೆಲ್ಲ ಸ್ವಲ್ಪ ಉಬ್ಕೊಳ್ಳುತ್ತೆ. ಈಗ ಇಡ್ಲಿ ಪ್ಲೇಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಇಡ್ಲಿ ಪ್ಲೇಟ್ಗೆ ಡೈರೆಕ್ಟಾಗಿ ಹಾಕೋದ್ಕಿಂತ ಈ ರೀತಿ ಒಂದು ವೈಟ್ ಬಟ್ಟೆನ ತೊಗೊಂಡು ಹಾಕಿದ್ರೆ ನಾವು ಇಡ್ಲಿ ತೆಗಿಬೇಕಾದ್ರೆ ತುಂಬ ಈಸಿಯಾಗಿ ತೆಗಿಬೋದು. ಈ ಬಟ್ಟೆನ ತಣ್ಣೀರಿನಲ್ಲಿ ನೆನೆಸಿ ಹಾಕಬೇಕು, ಹಾಗೆಯೇ ಡೈರೆಕ್ಟಾಗಿ ಒಣ ಬಟ್ಟೆನ ಯಾವುದೇ ಕಾರಣಕ್ಕೂ ಸೇರಿಸಬಾರ್ದು. ನಾವು ತಣ್ಣೀರಿನಲ್ಲಿ ನೆನೆಸ್ಕೊಂಡು ಈ ರೀತಿ ಹಾಕಿದ್ರೆ ತುಂಬ ಇಡ್ಲಿ ಬೇಗನೆ ಎದ್ದೇಳುತ್ತೆ. ನೋಡಿ, ಇವಾಗ ಇಡ್ಲಿ ಹಿಟ್ಟನ್ನ ನಾನು ಸೇರಿಸ್ತಾ ಇದ್ದೀನಿ. ಸೇರಿಸಿದ್ದಾದಮೇಲೆ ಇನ್ನೊಂದು ಸೈಡಲ್ಲಿ ಇಡ್ಲಿ ಪಾತ್ರೆ ಕೂಡ ಚೆನ್ನಾಗಿ ನೀರು ಕುದೀತಾ ಇದೆ, ಹಬೆ ಬರ್ತಾ ಇದೆ. ಈ ಟೈಮಲ್ಲಿ ನಾನಿಲ್ಲಿ ಇಡ್ಲಿ ಪಾತ್ರೆನ ಸೇರಿಸಿ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, 10 ನಿಮಿಷ ಆದಮೇಲೆ ಇಡ್ಲಿ ಕೂಡ ತುಂಬ ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಯಾಕಂದರೆ ಇದು ಅವಲಕ್ಕಿ ಆಗಿ ಇಡ್ಲಿ ಆಗಿರೋದ್ರಿಂದ ತುಂಬ ಬೇಗನೆ ಸಾಫ್ಟಾಗಿ ಇಡ್ಲಿ ಬರುತ್ತೆ. ರವಾ ಇಡ್ಲಿಗಿಂತ ತುಂಬಾ ಸಾಫ್ಟಾಗಿರುತ್ತೆ ಇಡ್ಲಿ. ನೋಡಿದ್ರಲ್ಲ ಇನ್ಸ್ಟೆಂಟ್ ಇಡ್ಲಿ ಯಾವ ರೀತಿ ಮಾಡೋದಂತ. ಅಕ್ಕಿ ಬೇಳೆ ಇಲ್ಲದೆ ಇನ್ಸ್ಟೆಂಟಾಗಿ ಕೂಡ ಈ ರೀತಿ ಇಡ್ಲಿನ ಮಾಡಿಕೊಂಡು ರುಚಿಯಾದ ಇಡ್ಲಿನ ಬೇಕಾದಾಗ ತಿನ್ಬೋದು. ಇದಕ್ಕೆ ಒಂದು ಸಿಂಪಲ್ ಚಟ್ನಿ ಜೊತೆ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡಿರೋ ಇಡ್ಲಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು ಫ್ಲೇವರ್ಸ್.